ಹುಟ್ಟಿರ್ಬೇಕು, ಸೃಷ್ಟಿ ಮಾಡಿರ್ಬೇಕು.
ಹೆಣ್ಣ ಹೆಣ್ಣಿಲೇನ ಹುಟ್ಟಿಸ್ಬೇಕು, ಸೃಷ್ಟಿ ಮಾಡಿರ್ಬೇಕ.
ಹೌದಿಲ್ಲ?
ಆವಾಗ ನಿಮ್ಗ ತಿಳಿತದ್ರಿ.
ಹೊಡೆದ ಹವದು ಏ ಆನಂದಾಗೆ ಕುಂತರ ಮನಕ, ಏ ಆನಂದಾಗೆ ಕುಂತರ ಮನಕ. ಹುಟ್ಟೇದ ಒಂದಿನ ಸಾಯುವುದು ಗಟ್ಟೆ, ಮಾಡಿಕೊಂಡ ನಡಿಬೇಕು ತರ್ಕಾಗಿ.
ಹೀಗಾಗಿ
ಹುಟ್ಟೇದ ಒಂದಿನ ಸಾಯುವುದು ಗಟ್ಟೆ, ಮಾಡಿಕೊಂಡ ನಡಿಬೇಕು ತರ್ಕ.
ಕಾಗಿ ಈಗ
ಏ
84 ಲಕ್ಷ ಜನ್ಮ ತಿರುಗಿ,
84 ಲಕ್ಷ ಜನ್ಮ ತಿರುಗಿ ಹೊಡಿ. ಹೌದು.
ಆಹಾ, ಏ 84 ಲಕ್ಷ ಜನ್ಮ ತಿರಗೆ
ಬಂದತ್ರಿ.
ಇದು ಮಾನವ ಜನ್ಮಕ್ಕೆ ಬಂದೈತ್ರಿಲೇ.
ಹೌದು.
ಬಂದ ನಂತರ ಅವ್ರು ಹಿಡ್ಕೊಂಡ್ ಹೋಗ್ಬೇಕಾಗೈತಿ.
ಅಂದ್ರ ಗುರು ದೊರಕತಾನ.
ಅಂಡಜ 21 ಲಕ್ಷ,
ಪಿಂಡಜ 21 ಲಕ್ಷ,
ಜಲಜ 21 ಲಕ್ಷ,
ಉದ್ಬೀಜ 21 ಲಕ್ಷ,
84 ಲಕ್ಷ ಜೀವರಾಶಿಗಳ ತಿರುಗಿ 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 ಶಾಂತಿ
ಈ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದತ್ತವ.
ಮಾನವ ಜನ್ಮಕ್ಕೆ ಬಂದ ನಂತರ ನಾನು ನೀನು ಹೊರ ಹುಡ್ಕೊಂಡ್ ಹೋಗ್ಬೇಕಾಗೈತಿ.
ಗುರು ದೊರಕತಾನ.
ಅಂದಾಗ ಅಂದಾರಲ್ಲ ಗುರುಗಳು, ಇವ್ರ ಹೇಳ್ಯಾರ ಬರೋ ತಡಕಿಲ್ದ.
ಏನಂದಾರ? ಏನಂತ?
ಮುಂದ ಗುರಿ ಹೂಡಿದೆ ಅಂದ್ರ ಹಿಂದ ಗುರುನ ಇಟ್ಕೋ ಆತ. ಹಾ ಹಾ ಹಂಗ ನೋಡು, ಹೂಡಿದಂತ ಗುರಿ ಮುಟ್ಟಾಕ ಸಾಧ್ಯವಾಕತಿ ಅಂತ ನಾವು ಕುಳುಲ್ಯಾರ ಹೇಳಾಕತ್ತೀವು.
ಹೌದಲ್ಲ? ಹಾ ಹಾ, ಹೌದು.
ನಿಮ್ಮ ಗುರ್ತಾಯಿನ ಇಟ್ಕೊಂಡ್ ನೀವ್ ಯಾರ್ಯಾರೇನು ಗುರಿ ಮುಟ್ಟ್ಯಾರು, ಏನ್ ಮುಟ್ಟ್ಯಾರ ಅನ್ನೋದು ಹೇಳ್ತಾರ ಶಾನ್ಯಾರ್ದಾರ.
ಗುರಿ ಮುಟ್ಟ್ಯಾರು ಹೇಳ್ತಾರಲ್ಲ. ವಾ ಹಾ, ಏ 84 ಲಕ್ಷ ಜನ್ಮ ತಿರಗೆ
ಹಾ, ಏ ಹುಟ್ಟಿ ಬಂದೆ ಮಾನವ ಜಲಮ್ದಾಗ, ಏ ಹುಟ್ಟಿ ಬಂದೆ ಮಾನವ ಜಲಮ್ದಾಗ, ಬೆಂಕ್ಯಾಗ ಸುಡ್ಲಾರ್ದ ಗಾಳಿಗ್ಯಾರಲಾರ್ದ ದ್ರವ್ಯಗಳ ಸಂಬಳಗಲ್ಲಾರ್ದ ನೀರಾಗ,
ಬೇಗಾಗಿ
ಬೆಂಕ್ಯಾಗ ಸುಡ್ಲಾರ್ದ ಗಾಳಿಗ್ಯಾರಲಾರ್ದ ದ್ರವ್ಯಗಳ ಸಂಬಳಗಲ್ಲಾರ್ದ ನೀರಾಗ.
ಹೇಗಾಗಿ
ಏ ದೀಕ್ಷೆ ಪಡಕೊಂಡ ಶಿವಧ್ಯಾನ ಮಾಡಿದಾರ, ದೀಕ್ಷೆ ಪಡಕೊಂಡ ಶಿವಧ್ಯಾನ ಮಾಡಿದಾರ.
ಹೊಡಿ.
ಅಡಿಯೇ
ಹೌದು, ಹೊಡಿ ಹೊಡಿ ಹೊಡ್ಸ ಇಲ್ಲ.
ಏ ದೀಕ್ಷೆ ಪಡಕೊಂಡ ಶಿವಧ್ಯಾನ ಮಾಡಿದಾರ, ಏ ಶಿಕ್ಷೆ ಯಾಕ ಸಿಗತ್ತದ ನಿಮಗ, ಏ ಶಿಕ್ಷೆ ಯಾಕ ಸಿಗತ್ತದ ನಿಮಗ? ಕಚ್ಚಿ ಕೈಯ ಭಯ ಇಚ್ಛದಾಗಿದ್ದರ ಶಿವದಟಿ ಸ್ಥಾನ ಈ ಸಮಗ. ಕಚ್ಚಿ ಕೈಯ ಭಯ ಇಚ್ಛದಾಗಿದ್ದರ ಶಿವದಟಿ ಸ್ಥಾನ ಈ ಸಮಗ.
ಸತ್ಯತನದಿಂದ ದುಡಿದಾಗ ಪಾರ ಮಡವ ಶಂಕರ ಶಂಕರ ಮಡವ ಶಂಕರ.
ಭವ ಅಂಬೋದೈತಿ ಸಾಗರ,
ಅಂಬೋದೈತಿ ಸಾಗರ ಗಿಯ. ದುರಚರ ನಡೆದರ ದುರ್ಮಾರ್ನಾಗದು ಪಾಮರ ಪಾಮರ ಆಗದು ಪಾಮರ. ದಂಡಿ ಉಳಿತೋ ಮುಂದ ಬಳ ದೂರ, ದಂಡಿ ಉಳಿತೋ ಮುಂದ ಬಳ ದೂರ ಗಿಯ. ಶಿವನಾಮ ಅನ್ನುವ ಸಂಗಡ ಕಾಯ ನಿರದಾರ ನಿರ್ಧಾರ ಕಾಯ ನಿರದಾರ. ಭಕ್ತಿ ಅನ್ನೋದು ಕಟ್ಟಕ ದಾರ, ಭಕ್ತಿ ಅನ್ನೋದು ಕಟ್ಟಕ ದಾರ ಗಿಯ. ಏ ಪ್ರಪಂಚ ಅನ್ನೋದು ಮಾಯಾದ
ತೊಡಕ, ಪ್ರಪಂಚ ಅನ್ನೋದು ಮಾಯ ತೊಡಕ. ಹೊಡೆ, ಹೌದು.
ಆಹಾ ಹೋ ಹೋ
ಬಿಡ್ಬೇಡ,
ಯಾ ಯಾ
ಹೊಡೆ.
ಏ
ಪ್ರಪಂಚ ಅನ್ನೋದು ಮಾಯದ ತೊಡಕ.
ಮಾಯಾದ ಏ ಗೊದ್ದೆ ಬೇಚಿ ಅವ ಅದ ಕಡೆಕ, ಏ ಗೊದ್ದೆ ಬೇಚಿ ಅವ ಅದ ಕಡೆಕ.
ಗೊದ್ದೆ ಬೆಚ್ಚಿ ಹೊಟ್ಟೆದ
ಒಂದೇನ ಸಾಯೋದ ಗಟ್ಟೆ ಏ ಏ ಬೇಕೋ ತರಕಾಗೆ ಅಗ.
ಮಾಡಿಕೊಂಡ ನಡಿಬೇಕು ತರಕಾಗೆ ಗೇಗಿಯಗಾಗೆ. ಹೊಟ್ಟೆದ ಒಂದೇನ ಸಾಯೋದು ಗಟ್ಟಿ ಮಾಡಿಕೊಂಡ ನಡಿಬೇಕು ತರಕಾಗೆ ಅಗ ಗೇಗಿಯಗ ಗೇ.
ಹಾ
ಹುಟ್ಟಿರ್ಬೇಕು, ಸೃಷ್ಟಿ ಮಾಡಿರ್ಬೇಕು.
ಹೆಣ್ಣ ಹೆಣ್ಣಿಲೇನ ಹುಟ್ಟಿಸ್ಬೇಕು, ಸೃಷ್ಟಿ ಮಾಡಿರ್ಬೇಕ.
ಹೌದಿಲ್ಲ?
ಆವಾಗ ನಿಮ್ಗ ತಿಳಿತದ್ರಿ.
ಆಹಾ, ಹೌದಿಲ್ಲ?
ಆವಾಗ ಗೊತ್ತಾಕತ್ ನೋಡು. ಪುಕ್ಕು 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 ಅಂದಿತ್ತು ಬಾಯ್.
ಇವ್ರ ಗೌರಿ ದೇವಿ ಸ್ತೋತ್ರ ಮಾಡಿಟ್ಟು ಹೋದಿರ್ತವ.
ಗೌರಿ ದೇವಿದು ಸ್ತೋತ್ರ ಮಾಡಿ ಹೇಳಿ ಹಾಡಿ ಹೋಗ್ಯಾಳ ಆಕಿ.
ಹೌದಿಲ್ಲ?
ನಿಮ್ಮ ಗೌರಿ ದೇವಿ ವ್ರತ ಮಾಡ್ಬೇಕಾದ್ರ ಹೆಣ್ಣು ಮಕ್ಕಳು ಗೌರಿ ದೇವಿ ವ್ರತ ಹಿಡ್ದಿರ್ತಾರ.
ಮಾಡ್ಬೇಕಾದ್ರ ಹೌದ್,
ವ್ರತ ಮಾಡೋ ಮುಂದ ಕುತ್ತಂತ ಹೆಣ್ಣು ಮಕ್ಕಳು ತೂಗುಡಿಸಬಾರ್ದ, ಹಾಸ್ಕೊಂಡ್ ಹೊಚ್ಕೊಂಡ್ ಮೊಕ್ಕೋಬಾರ್ದ.
ಆಕಳಿಸ್ಬಾರ್ದು, ನಿದ್ದೆ ಮಾಡಬಾರ್ದು.
ಹಾ, ಆಕಳಿಸಿದ್ರ ಏನ ಶಾಪತಿ,
ಹೌದಿಲ್ಲ? ಹಾಸ್ಕೊಂಡ್ ಮಕ್ಕೊಂದ್ರ ಏನು ಶ್ರಾಪತಿ?
ಕುತ್ಕೊಂಡ ಮುಂದ ಕೂತು ತೂಗುಡಿಸಿದ್ರ ಏನ ಶ್ರಾಪತಿ.
ಶ್ರಾಪತಿ.
ಹಾ ಹಾ,
ನೀ ಎಲ್ಲಿ ಹಾಡ್ಯದಿ ಅಲ್ಲಿ ನಮ್ಮ ಪರ್ಸನೆ ಐತಿ.
ಶಾಂತವ್ ಹೇಳ್ತಾಳ, ಫುಲ್ ಓದ್ಕೊಂಡಾಳಕಿ.
ಆ ಹಾಕಿದ PhD ಮುಗಿತ್ಲ ಸಾಲಿ.
ಏನದ ಇನ್ನ ಹೊಲ ಬಿದ್ದು ಹೊಲ ಬಂದಿಲ್ಲ, PhD ಯಾವಾಗ ಮುಗಿತೈತಿ?
ಅದ್ರಾಗ ಇಂದ್ರಿದ್ ಬಾಳ ಮುಗ್ದೈತಿ.
ಹಾಗ
ಆಕಿ MA
ಏನ ಹೌದಲ್ಲ?
MA.
ಎ ಅಂದ್ರ ಹೇಳೋದು, ಬಿ ಅಂದ್ರ ಬೀಳೋದು.
ಅದೇನಿಲ್ಲ ಶಾನ್ಯಾರದಾರ.
ಶಾನ್ಯಾರದಾರ್ಲೆ.
ಹೌದಿಲ್ಲ?
ಹೆಣ್ ಹಾಡೋರು ಫುಲ್ ಓದ್ಕೊಂಡಂತ ಜ್ಞಾನಿಗಳದಾರ.
ಆಹಾ.
ನಾವ್ ಏನ್ ಕೇಳ್ತೀವಿ ಅನ್ನೋದು ಚಿತ್ತ ನಮ್ಮ ಮೇಲೆ ಅಟ್ಟ ಇಡ್ರಿ.
ಇಡ್ರಿ.
ಸಾಕ್.
ಹೌದ್ಲ?
ಹಾ.
ಸಣ್ಣಂಗೆ.
ಮತ್ತ ಇಲ್ಲಿ ಹಾಡಾಕ್ ಬಂದನಂತ ಟೇಜ್ ಮೇಲೆ ಇದ್ದು ಮತ್ ಮನ್ಯಾನ್ ಚಿಂತೆ ಮಾಡಾಕತ್ತಿದ್ದೆ ಅಂದ್ರ ಕೆಲಸ ಆಗಂಗಿಲ್ಲ.
ಹೊಡಿ ಒಂದೊಂದ್.
ಹಾ ಹಾ, ಅಂದ್ರ ನೋಡು, ಏನ್ ಇದ್ದು ರೊತ್ತೆ ನಾವೇನ್ ಅನ್ಸ್ತೀವನತ್ತ.
ಹಾ, ನಾವ್ಯಾಕ ಅಂಜುನತ್ ಬಂದಾಳ ಕೆವ್ವ.
ಆಗ ಹುಚ್ಚುಗಾಟೆ ಊರ್ ನಿಂದಿರ್ಬೇಕು, ಊರಾಗಿನ ಬಳಗೆಲ್ಲ ನಂದೈತಿ.
ಹೌದ್.
ಕಾಸ ಕಾಸ ನಮ್ಮ ಅವನ್ ತಾಮ್ಗಳದಾರ ಇಲ್ಲಿ ಗಾಣಿಗ್ಯಾರ ಮನ್ಯಾನ ಅವ್ರು.
ಹೌದು, ಅದಕ್ಕ ಅಂಜು ಬೇಡ ಅಂತ ಹೇಳಾಕ್ತಿದೀವಿ.
ಹೌದ್ಲ?
ಆಹಾ.
ಸಣ್ಣಂಗೆ ಒಂದೊಂದ ತಗೊಂಡ್ ಹಣ್ಣಂಗೆ ನಾಡಿದ್ರ ಹೆಂಗ?
ಆಹಾ.
ಗಡಿ ಹಣ್ಣಿಗೆ ಬಂದಿರ್ಬೇಕ.
ಮ್ಯಾಲ.
ಪಿನ್ನಿಗೆ.
ಹೊಡಿ.
ಆಮೇಲೆ ಸಣ್ಣಿಗೆ.
ಹೌದು.
ಜಾಡ್ಸ. ಏ ಏ ಏ ಏ ಏ ಏ ಏ.